ನಿಮಗೆ ಒಂದು ಮಾತು ಹೇಳಬೇಕಿತ್ತು. ನೋವು ಎಲ್ಲರ ಜೀವನದಲ್ಲೂ ಉಸಿರು ಕಟ್ಟುವಷ್ಟು ಜಿಗುಪ್ಸೆ ತಂದಿರುತ್ತೆ. ಯಾರಾದರೂ ನಿಮ್ಮನ್ನು ನಂಬಿ ಆ ನೋವನ್ನು ನಿಮ್ಮ ಬಳಿ ಬಂದು ಹೇಳ್ಕೋತಾರೆ ಅಂದರೆ ನೀವು ಅವರ ನಂಬಿಕೆಗೆ ಅರ್ಹರು ಅಂತ ಭಾವಿಸಿರ್ತಾರೆ. ನಿಮ್ಮ ಮುಂದೆ ಆ ಕ್ಷಣ ಕಾಣುವ ಮುಖವನ್ನು ಅವರು ಇಡೀ ಪ್ರಪಂಚದಿಂದ ಮರೆಮಾಚಿರ್ತಾರೆ, ಯಾರ ಮೇಲೂ ನಂಬಿಕೆ ಇಲ್ಲದ ಕಾರಣ. ಆ ಸಂದಿಗ್ಧ ಸಮಯದಲ್ಲಿ ಅವರಿಗೆ ನಿಮ್ಮ ಸಲಹೆ ಕೊಡಬೇಡಿ, ಏನು ಮಾಡಬೇಕು ಅಂತ ಹೇಳಬೇಡಿ, ಅವ್ರು ಹೇಗಿರಬೇಕಿತ್ತು ಹೇಗಿರಬೇಕು ಅಂತ ಹೇಳಕ್ ಹೋಗಬೇಡಿ, ಅವರು ಏನೇನು ತಪ್ಪು ಮಾಡಿದ್ದಾರೆ ಅಂತ ಪಟ್ಟಿ ಮಾಡಬೇಡಿ. ನೀವು ಮಾಡಬೇಕಾಗಿರೋದು ಅವರು ಹೇಳೋದನ್ನ ಕಿವಿ ಕೊಟ್ಟು ಕೇಳಿ. ಯಾಕಂದರೆ ತುಂಬ ಧೈರ್ಯ ಬೇಕಾಗುತ್ತೆ ತನ್ನ ನೋವನ್ನು, ತನ್ನ ದೌರ್ಬಲ್ಯವನ್ನು ಇನ್ನೊಬ್ಬರ ಮುಂದೆ ಹೇಳ್ಕೋಬೇಕಾದ್ರೆ. ಆ ಕ್ಷಣ ಅವರಿಗೆ ನಿಮ್ಮ ಸಹಾಯ ಬೇಕಿರುತ್ತೆ, ನಿಮ್ಮ ಮಾತಿಗಿಂತ ನಿಮ್ಮ ತೋಳು ಬೇಕಿರುತ್ತೆ. ಆಗ ಆ ಸಮಯದಲ್ಲಿ ನೀವು ತೀರ್ಪುಗಳನ್ನು ಅಥವಾ ಪರಿಹಾರಗಳನ್ನು ಕೊಡೋಕ್ಕೆ ದಯವಿಟ್ಟು ಹೋಗಬೇಡಿ. ನಿಮ್ಮ ತೋಳಿನ ಆಸರೆ ಸಿಕ್ಕರೆ ಸಾಕು, ಅದುವೇ ಅವರ ನೋವಿಗೆ, ಅವರ ಕಣ್ಣೀರಿಗೆ, ಅವರ ಸಮಸ್ಯೆಗೆ ಪರಿಹಾರ. ನೀವು ಮೌನವಾಗಿ ಕೂತು ಕೇಳಿದ್ದು, ಆ ಕ್ಷಣ ಅವರಿಗಾಗಿ ನಿಮ್ಮ ಹೃದಯ ಮಿಡಿದಿದ್ದು, ನಿಮ್ಮ ತೋಳು, ನಿಮ್ಮ ಅಪ್ಪುಗೆ ಅಷ್ಟು ಸಾಕು. ಬೇರೇನು ಬೇಕಿಲ್ಲ ಆ ನೊಂದ ಜೀವಕ್ಕೆ.